ಅಂಬಿಕೆಯೆ ದಯೆದೋರು ಸನ್ನಿಧಿಗೆ ಬಂದಿರುವೆ ಇಂಬಿತ್ತು ಸಲಹೆನ್ನ ಲೋಕಮಾತೆ. ಅಂಬಿಕೆಯೆ ದಯೆದೋರು ಸನ್ನಿಧಿಗೆ ಬಂದಿರುವೆ ಇಂಬಿತ್ತು ಸಲಹೆನ್ನ ಲೋಕಮಾತೆ. ನಂಬಿರುವ ಭಕ್ತರನು ಸಲಗಮ್ಮ ಒಲವಿನಲಿ ಹಂಬಲದಿ ಕಾದಿರುವೆ ಶಕ್ತಿದಾತೆ. ನಂಬಿರುವ ಭಕ್ತರನು ಸಲಗಮ್ಮ ಒಲವಿನಲಿ ಹಂಬಲದಿ ಕಾದಿರುವೆ ಶಕ್ತಿದಾತೆ. ತುಪ್ಪದಲ್ಲಿ ಮಾಡಿರುವ ಕಜ್ಜಾಯ ಒಬ್ಬಟ್ಟು ಒಪ್ಪದಲ್ಲಿ ಇರಿಸಿರುವೆ ಚರಣದಲ್ಲಿ ಅರ್ಪಿಸಿಕೊ ಒಲವಲ್ಲಿ ಕಂದನಿವನೆಂದೆನುತ ತಪ್ಪಿರಲು ಮನ್ನಿಪುದು ಕರುಣದಲ್ಲಿ. ತುಪ್ಪದಲ್ಲಿ ಮಾಡಿರುವ ಕಜ್ಜಾಯ ಒಬ್ಬಟ್ಟು ಒಪ್ಪದಲ್ಲಿ ಇರಿಸಿರುವೆ ಚರಣದಲ್ಲಿ ಅರ್ಪಿಸಿಕೊ ಒಲವಲ್ಲಿ ಕಂದನಿವನೆಂದೆನುತ ತಪ್ಪಿರಲು ಮನ್ನಿಪುದು ಕರುಣದಲ್ಲಿ. ಭಕ್ತಿ ಜಲೆ ಕರ್ಪೂರದಾರತಿಯ ಬೆಳಗುವೆನು ಶಕ್ತಿಯನು ನೀ ನೀಡು ಬದುಕಿನಲ್ಲಿ. ಅಕ್ಕರೆಯ ನೀ ತೋರಿ ರಕ್ಷಿಪುದು ಜಗವನ್ನು ಭಕ್ತಿಯನು ತುಂಬೆನ್ನ ಹೃದಯದಲ್ಲಿ. ಭಕ್ತಿಯಲಿ ಕರ್ಪೂರದಾರತಿಯ ಬೆಳಗುವೆನು ಶಕ್ತಿಯನು ನೀ ನೀಡು ಬದುಕಿನಲ್ಲಿ. ಅಕ್ಕರೆಯ ನೀ ತೋರಿ ರಕ್ಷಿಪುದು ಜಗವನ್ನು ಭಕ್ತಿಯನು ತುಂಬೆನ್ನ ಹೃದಯದಲ್ಲಿ. ಕಾಡುತಿರೆ ದುರ್ಜನರು ಎಡೆಬಿಡದೆ ಸಜ್ಜನರ ಬೇಡುವೆನು ನೀನೊಮ್ಮೆ ಬಂದು ನೋಡು. ಕಾಡುತಿಗ ದುರುಳರನು ಸದೆ ಬಡಿಯೆ ಬಾರಮ್ಮ ಕಾದಿರುವ ಭಕ್ತರನು ಪಾರು ಮಾಡು. ಕಾಡುತಿರೆ ದುರ್ಜನರು ಎಡೆಬಿಡದೆ ಸಜ್ಜನರ ಬೇಡುವೆನು ನೀನೊಮ್ಮೆ ಬಂದು ನೋಡು. ಕಾಡುತಿಗ ದುರುಳರನು ಸದೆ ಬಡಿಯೆ ಬಾರಮ್ಮ ಕಾದಿರುವ ಭಕ್ತರನು ಪಾರು ಮಾಡು. ಕಾದಿರುವ ಭಕ್ತರನು ಪಾರು ಮಾಡು. ಕಾದಿರುವ ಭಕ್ತರನು ಪಾರು ಮಾಡು. ಅಂಬಿಕೆಯ ದಯದೋರು ಸನ್ನಿಧಿಗೆ ಬಂದಿರುವೆ ಇಂಬಿತ್ತು ಸಲಹೆನ್ನ ಲೋಕಮಾತೆ. ನಂಬಿರುವ ಭಕ್ತರನು ಸಲಗಮ್ಮ ಒಲವಿನಲಿ ಹಂಬಲದಿ ಕಾದಿರುವೆ ಶಕ್ತಿದಾತೆ. ಅಂಬಿಕೆಯ ದಯೆದೋರು ಸನ್ನಿಧಿಗೆ ಬಂದಿರುವೆ ಇಂಬಿತ್ತು ಸಲಹೆನ್ನ ಲೋಕಮಾತೆ. ಇಂಬಿತ್ತು ಸಲಹೆನ್ನ ಲೋಕಮಾತೆ. ಇಂಬಿತ್ತು ಸಲಹೆನ್ನ ಲೋಕಮಾತೆ.